ನಮಸ್ಕಾರ ಸ್ನೇಹಿತರೆ, G P S T ಆರ್ಗೆ ಓದಿದ್ದನ್ನು ಹೇಗೆ ನೆನಪಲ್ಲಿ ಇಟ್ಕೋಬೇಕು ಎಂಬುದನ್ನು ವಿಜ್ಞಾನದ ಟ್ರಿಕ್ಸನ್ನು ನಾನು ಹೇಳ್ಕೊಡ್ತೇನೆ ಸ್ನೇಹಿತರೆ. ಈಗ ಇವಾಗ ಒಂದು ಉದಾಹರಣೆಗೆ ಸ್ನೇಹಿತರೆ, ಎಸ್ ಕೆ ಆರ್ ಎಸ್ ವೈರಸ್ಗಳು ಸೋಂಕಿತ ಕೋಶದ ಮೇಲ್ಮೈಯಿಂದ ಹೊರಬರುತ್ತಿರುವ ಚಿತ್ರ. ಬಿಳಿದು ಬಿಳಿಯ ಅಳತೆ ಪಟ್ಟಿಯು ಐನೂರು ನ್ಯಾನೋಮೀಟರ್ ಅಳತೆಯನ್ನು ಪ್ರತಿನಿಧಿಸು ಪ್ರತಿನಿಧಿಸುತ್ತದೆ. ಅದು ಅರ್ಧ ಮೈಕ್ರೋಮೀಟರ್ ಆಗಿದ್ದು ಮಿಲಿಮೀಟರ್ನ ಸಾವಿರದ ಒಂದನೇ ಭಾಗವಾಗಿದೆ. ಅದೇ ತರಹ ಮೊಡವೆಗಳನ್ನು ಮೊಡವೆಗಳನ್ನುಂಟು ಮಾಡುವ ಸ್ಟೈಫೈಲೋಕಾಕೈ ಬ್ಯಾಕ್ಟೀರಿಯಾದ ಚಿತ್ರ. ಇದರ ಉದ್ದ ಸ್ನೇಹಿತರೆ ಐದು ಮೈಕ್ರೋಮೀಟರ್ನಷ್ಟು ಉದ್ದವಿದೆ. ಅದೇ ರೀತಿ ನಿದ್ರಾ ರೋಗಕ್ಕೆ ಕಾರಣವಾಗುವ ಟ್ರಿಪನೋಸೋಮಾ ಎಂಬ ಏಕಕೋಶ ಜೀವಿಯ ಚಿತ್ರ. ಸಾಸರ್ ರೂಪದ ಕೆಂಪು ರಕ್ತ ಕಣದ ಪಕ್ಕದಲ್ಲಿ ಜೀವಿ ಇದ್ದು ಅಳತೆಯ ಪರಿಕಲ್ಪನೆ ನೀಡುತ್ತದೆ. ಹಕ್ಕುಸ್ವಾಮ್ಯ Oregon Health and Science University U S. ಅದೇ ಥರ ಕಾಲ್ ಅಜಾರ್ ರೋಗವನ್ನುಂಟು ಮಾಡುವ ಲೆಶ್ಮೇನಿಯಾ ಏಕಕೋಶ ಜೀವಿಯ ಚಿತ್ರ. ಈ ಜೀವಿಗಳು ದೀರ್ಘ ದೀರ್ಘವೃತ್ತಾಕಾರದ ಆಕಾರವನ್ನು ಹೊಂದಿದ್ದು ಪ್ರತಿಯೊಂದು ಒಂದು ಉದ್ದನೆಯ ಚಾವಟಿಯಂತಹ ರಚನೆಯನ್ನು ಹೊಂದಿದೆ. ಒಂದು ಜೀವಿಯು ವಿಭಜನೆ ಹೊಂದುತ್ತಿದ್ದು ಅದೇ ಸಮಯದಲ್ಲಿ ರೋಗ ಪ್ರತಿರೋಧಕ ವ್ಯವಸ್ಥೆಯ ಜೀವಕೋಶವೊಂದು ವಿಭಜಿಸುತ್ತಿರುವ ಕೋಶದ ಎರಡು ಚಾವಟಿಯಂತಹ ರಚನೆಯ ಮೇಲೆ ಹಿಡಿತ ಸಾಧಿಸಿದೆ ಮತ್ತು ಜೀವಿಯನ್ನು ಕಬಳಿಸುವ ಕೋಶೀಯ ಪ್ರಕ್ರಿಯೆ ಆರಂಭಿಸಿದೆ. ರೋಗ ಪ್ರತಿರೋಧಕ ಜೀವಕೋಶವು ಸುಮಾರು ಹತ್ತು ಮೈಕ್ರೋಮೀಟರ್ನಷ್ಟು ಪರಿಧಿಯನ್ನು ಹೊಂದಿದೆ. ಇದನ್ನು ಇಷ್ಟನ್ನು ಓದಿದೆ ಸ್ನೇಹಿತರೆ. ಇದನ್ನು ಹೇಗೆ ನೆನಪಲ್ಲಿ ಇಟ್ಕೋಬೇಕು ಎಂಬುದು ಟ್ರಿಕ್ಸ್ ಮೂಲಕ ನಾನು ಹೇಳ್ತೇನೆ ಸ್ನೇಹಿತರೆ, ನೋಡ್ಕೊಳ್ಳಿ ಸ್ನೇಹಿತರೆ. ಏನಪ್ಪ ಅಂತಂದರೆ, ನಾವು ಓದಿದ್ದೆಲ್ಲವನ್ನೂ ಕೂಡ ನಾವು ನೆನಪಲ್ಲಿ ಇಟ್ಕೋಬೇಕು. ನಾವು G P S T R exam pass ಆಗಲೇಬೇಕು ಎಂಬ ಆಕಾಂಕ್ಷೆಯನ್ನು ಹೊಂದಿರತಕ್ಕಂಥ ವಿದ್ಯಾರ್ಥಿಗಳೆಲ್ಲರೂ ಕೂಡ ಸ್ನೇಹಿತರೆ, ನಾನು ಹೇಳಿದ ಥರ ಟ್ರಿಕ್ಸನ್ನು ಉಪಯೋಗಿಸಿದರೆ ನಿಜವಾಗ್ಲೂ G P S T R ಜಾಬನ್ನು ತಗೋಬೋದು. ಈಗ ಉದಾಹರಣೆಗೆ ಅದು ಏನಪ್ಪ ಟ್ರಿಕ್ಸ್ ಅಂತಂದರೆ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ನಾನು ಓದಿದ್ದನ್ನು ಒಂದು ಮಾರ್ಕರ್ ಪೆನ್ನಲ್ಲಿ ಒಂದು ಎ ಫೋರ್ ಶೀಟ್ಗೆ ಬರ್ಕೊಂಡು ನಾನು ಅದನ್ನು ಗೋಡೆಗೆ ಅಂಟಾಕೊಂಡಿದ್ದೀನಿ ಸ್ನೇಹಿತರೆ, ಗೋಡೆಗೆ ತಗ್ಲಾಕೊಂಡಿದ್ದೀನಿ. ಸೊ ಹಾಗಾಗಿ ನೋಡಿ ಓದ್ತೀನಿ ಸ್ನೇಹಿತರೆ. ನಾನು ಕೆಲವೊಂದನ್ನು ಏನಪ್ಪ ಎ ಫೋರ್ ಶೀಟಲ್ಲಿ ಪೂರ್ತಿಯಾಗಿ ಬರೆಯೋದಕ್ಕಾಗಲ್ಲ, ಹಾಗಾಗಿ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಬರ್ಕೊಂಡಿದ್ದೀನಿ ಸ್ನೇಹಿತರೆ. ಮೊಡವೆಗಳನ್ನುಂಟು ಮಾಡುವ ಬ್ಯಾಕ್ಟೀರಿಯಾ ಸೈಫೈಲೋಕಾಕೈ ಬ್ಯಾಕ್ಟೀರಿಯಾ. ಇದರ ಉದ್ದ ಐದು ಮೈಕ್ರೋಮೀಟರ್. ಅದೇ ಥರ ನೆಕ್ಸ್ಟು ಸ್ನೇಹಿತರೆ, ನಿದ್ರಾ ರೋಗಕ್ಕೆ ಕಾರಣವಾಗುವ ಏಕಕೋಶ ಜೀವಿ ಟ್ರಿಪನೋಸೋಮಾ. ಅದೇ ಥರ ಇನ್ನೊಂದು ಸ್ನೇಹಿತರೆ, ಲೆಶ್ಮೇನಿಯಾ ಜೀವಿಯ ಆಕಾರ ದೀರ್ಘವೃತ್ತಾಕಾರ ಮತ್ತು ಕಾಲಜಾರ್ ರೋಗವನ್ನು ಕೂಡ ಇದು ಉಂಟು ಮಾಡುತ್ತದೆ. ಅದೇ ಥರ ಸಣ್ಣ ಕರುಳಿನಲ್ಲಿರುವ ಒಂದು ಪ್ರೌಢ ದುಂಡು ಹುಳುವಿನ ಹೆಸರು ಅಸ್ಕ್ಯಾರಿಸ್ ಅಸ್ಕ್ಯಾರಿಸ್ ಲುಂಬ್ರಿಕ್ಯಾಡ್ ಸ್ನೇಹಿತರೆ. ಸೊ ನೀವು ಇದೇ ನಾನು ಇದೇ ಥರ ಸ್ನೇಹಿತರೆ, ಇದೊಂದೇ ಸಬ್ಜೆಕ್ಟ್ ಅಲ್ಲ, ಗಣಿತಕ್ಕೂ ಸಂಬಂಧಪಟ್ಟಂತೆ ನೋಡ್ಕೊಳ್ಳಿ ಸ್ನೇಹಿತರೆ. ವಿಜ್ಞಾನಕ್ಕೆ ಫಿಸಿಕ್ಸು ಮತ್ತು ಕೆಮಿಸ್ಟ್ರಿ ಎಲ್ಲವೂ ಕೂಡ ಏನು ಮಾಡಿದ್ದೀನಪ್ಪ ಅಂತಂದರೆ, ನಾನು ಓದಿದ್ದನ್ನೆಲ್ಲ ಸ್ವಲ್ಪ ನೆನಪಲ್ಲಿಟ್ಕೋಬೇಕು ಅಂತ ಸ್ನೇಹಿತರೆ, ನಾನು ಕೆಲವೊಂದನ್ನೆಲ್ಲ ಗೋಡೆಗೆ ನಾನು ಅಂಟಾಕೊಂಡಿದ್ದೀನಿ ಸ್ನೇಹಿತರೆ. ಹೀಗೆ ಮಾಡೋದ್ರಿಂದ ನಾನು ನೋಡ್ತಲೇ ಇರ್ತೀನಿ, ಕೆಲವೊಂದು ಡೌಟ್ ಬಂದಾಗ ನೋಡ್ತೀನಿ. ಹಾಗಾಗಿ ಓದಿದ್ದನ್ನು ಮರ್ತೋಗಲ್ಲ ಸ್ನೇಹಿತರೆ. ಈ ಥರ ನೀವು ಕೂಡ ಟ್ರಿಕ್ಸನ್ನು ಉಪಯೋಗಿಸ್ಕೊಳ್ರಿ ಸ್ನೇಹಿತರೆ, ಭಾಳ ಒಳ್ಳೆಯದಾಗುತ್ತೆ. ಧನ್ಯವಾದಗಳು ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಧನ್ಯವಾದಗಳು.